ಹರ ಹಾರ ಗೀಯಗ ಗಿಯಗ ಗೀಯ ಗೀಯಗ ಹರ ಗೀಯಗ ಗಿಯಗ ಗೀಯ ಗೀಯಗ. ಏ ಕುಂತ ನಿಂತ ಮಂದಿಗೆಲ್ಲ ಕೈ ಮುಗ್ದು ಹೇಳ್ತೇನೆ, ಚಿತ್ತಗೊಟ್ಟು ಕೇಳಣ್ಣ ನೀವಿದನ, ಚಿತ್ತಗೊಟ್ಟು ಕೇಳಣ್ಣ ನೀವಿದನ. ಹುಬ್ಬಳ್ಳಿಯ ಜೆಂಟ್ಸ್ ಗ್ರೂಪ್ ಅಪ್ ಎನ್ನುವವರು, ಹುಬ್ಬಳ್ಳಿಯ ಜೆಂಟ್ಸ್ ಗ್ರೂಪ್ ಅಪ್ ಎನ್ನುವವರು ನಿಮ್ಮವರಿಗೆ ಬಂದರನ್ನ ಕೇಳಣ್ಣ ಕೇಳಣ್ಣ ಕೇಳಣ್ಣ. ಹೆಲ್ಪಿಂಗ್ ಹ್ಯಾಂಡ್ಸ್ ಅನ್ನ ಹೆಸರಿನ ಮೇಲೆ, ಹೆಲ್ಪಿಂಗ್ ಹ್ಯಾಂಡ್ಸ್ ಎನ್ನ ಹೆಸರಿನ ಮೇಲೆ ಜೆಂಟ್ಸ್ ಗ್ರೂಪ್ನವರು ನಿಮಗೆ ಸಹಾಯ ಮಾಡಲು ಬಂದಾರಣ್ಣ, ನಿಮಗೆ ಸಹಾಯ ಮಾಡಲು ಬಂದಾರಣ್ಣ. ಗೀಯಗ ಗಿಯಗ ಗೀಯ ಗೀಯಗ ಹರ ಗೀಯಗ ಗಿಯಗ ಗೀಯ ಗೀಯಗ. ಈ ಜೀನ್ಸ್ ಗ್ರೂಪಿನ ಅಧ್ಯಕ್ಷರಾದ ಶಶಿಕಲಾ ಮೇಡಮ್ ಅವರು, ಈ ಜೀನ್ಸ್ ಗ್ರೂಪಿನ ಅಧ್ಯಕ್ಷರಾದ ಶಶಿಕಲಾ ಮೇಡಮ್ಮನವರು ತುಂಬ ಮಾನವೀಯ ಮನಸ್ಸು ಉಳ್ಳವರನ್ನ, ತುಂಬ ಮಾನವೀಯ ಮನಸ್ಸು ಉಳ್ಳವರನ್ನ. ನಿಮ್ಮ ಆರೋಗ್ಯದ ಬಗ್ಗೆ ಕಳಕಳಿ ಉಳ್ಳವರಾಗಿದ್ದರನ್ನ. ನಿಮ್ಮ ಗ್ರಾಮದ ಜನರ ಆರೋಗ್ಯವನ್ನ ಕಾಪಾಡಬೇಕೆಂಬ ಕಳಕಳಿ ಅವರಲ್ಲಿ ಇದೆ ಅಣ್ಣ. ಗಿಯಗ ಗಿಯಗ ಗೀಯ ಗೀಯಗ ಹರೆ ಗೀಯಗ ಗಿಯಗ ಗೀಯ ಗೀಯಗ. ಈ ಚಬ್ಬಿ ಗ್ರಾಮಸ್ಥರಲ್ಲ, ಈ ಚಬ್ಬಿ ಗ್ರಾಮಸ್ಥರಲ್ಲ, ಚಿತ್ತಾಗೊಟ್ಟು ಕೇಳಣ್ಣನ್ನ, ಚಿತ್ತಾಗೊಟ್ಟು ಕೇಳಣ್ಣನ್ನ. ನಿಮಗೀಗ ನಾವು ಹೇಳೋದೊಂದು ಕಿವಿ ಮಾತ, ನಿಮಗೀಗ ನಾವು ಹೇಳೋದೊಂದು ಕಿವಿ ಮಾತ, ನಿಮ್ಮ ಆರೋಗ್ಯ ಗಟ್ಟಿಯಾಗಿರಲಣ್ಣ, ನಿಮ್ಮ ಆರೋಗ್ಯ ಗಟ್ಟಿಯಾಗಿರಲಣ್ಣ. ಆರೋಗ್ಯವೇ ಭಾಗ್ಯ ಎನ್ನುವುದು ಹಿರಿಯರ ಮಾತು ಕೇಳಣ್ಣ. ಏ ಆರೋಗ್ಯವೇ ಭಾಗ್ಯ ಎನ್ನುವುದು ಹಿರಿಯರ ಮಾತು ಕೇಳಣ್ಣ.
ದೇಹ ಎಂಬುದು ಆರೋಗ್ಯವಾಗಿದ್ರೆ, ದೇಹ ಎಂಬುದು ಆರೋಗ್ಯವಾಗಿದ್ರೆ ಎಲ್ಲ ಸಂಪತ್ತು ಬೇಕಣ್ಣ, ಎಲ್ಲ ಸಂಪತ್ತು ಇರ್ತೈತಣ್ಣ. ಆರೋಗ್ಯವೇ ಸರಿ ಇಲ್ಲ ಎಂದರೆ, ಆರೋಗ್ಯವೇ ಸರಿ ಇಲ್ಲ ಎಂದರೆ ಸಂಪತ್ತು ತಗೊಂಡು ಏನು ಮಾಡೋದಣ್ಣ? ಹೇ, ಸಂಪತ್ತು ತಗೊಂಡು ಏನು ಮಾಡೋದಣ್ಣ? ನಾವು ಆರೋಗ್ಯವಾಗಿದ್ರೆ ಸಂಪತ್ತು ಒಂದು ಬೆಲೆ ಬರ್ತೈತಿ ನೋಡಣ್ಣ. ಅರೆ ಈಯಗ ಗಿಯಗ ಈಯ ಈಯಗ, ಅರೆ ಗಿಯಗ ಗಿಯಗ ಈಯ ಗೀಯಗ. ಈ ಆರೋಗ್ಯದ ಗುಟ್ಟು ನಿಮಗ ತಿಳಿಸಬೇಕಂತ ಹುಬ್ಬಳ್ಳಿಂದ ಬಂದಾರನ್ನ ಇವರು, ಹುಬ್ಬಳ್ಳಿಂದ ಬಂದಾರನ್ನಿವರು. ಈ ಜೆಂಟ್ಸ್ ಗ್ರೂಪ್ನ ಉಪಾಧ್ಯಕ್ಷರಾದ, ಈ ಜೆಂಟ್ಸ್ ಗ್ರೂಪ್ನ ಉಪಾಧ್ಯಕ್ಷರಾದ ಬೀರೇಶ್ ಸರ್ ಹೇಳ್ಯಾರಣ್ಣ, ನನಗೆ ಬೀರೇಶ್ ಸರ್ ಹೇಳ್ಯಾರಣ್ಣ. ನಮ್ಮ ಗ್ರಾಮ ಜನರಿಗೆ ನೀವು ಆರೋಗ್ಯದ ಮೌಲ್ಯ ಕುರಿತು ಮಾತಾಡಿ ಎಚ್ಚರಿಕೆ ನೀಡಂತನ್ನ, ಎಚ್ಚರಿಕೆ ನೀಡಂತನ್ನ. ಏ ಕೂಡಿದ್ದ ಸಮಸ್ತ ಜನರೆಲ್ಲ ಕೇಳಣ್ಣ, ಕೂಡಿದ್ದ ಸಮಸ್ತ ಜನರೆಲ್ಲ ಕೇಳಣ್ಣ, ಮನುಷ್ಯನಿಗೆ ಕಿವಿ ಮೂಗು ಗಂಟಲುಗಳು ಬಹು ಪವಿತ್ರಣ್ಣ, ಬಲು ಪವಿತ್ರನನ್ನ, ಬಲು ಪವಿತ್ರಣ್ಣ. ಈ ಕಿವಿ ಗಂಟಲು ಮೂಗು, ಈ ಕಿವಿ ಗಂಟಲು ಮೂಗು ಕಣ್ಣುಗಳು ಬಹಳ ಮೌಲ್ಯಯುತವಾದ, ಬಹಳ ಮೌಲ್ಯಯುತವಾದ ನಮ್ಗೆ ಆಸ್ತಿ ನೋಡಣ್ಣ, ನಮ್ಗೆ ಆಸ್ತಿ ನೋಡಣ್ಣ. ಇವುಗಳ ಆರೈಕೆಯನ್ನು ಮಾಡಿದಷ್ಟು, ಇವುಗಳ ಆರೈಕೆಯನ್ನು ಮಾಡಿದಷ್ಟು ನಮಗೆ ಪುಣ್ಯವೈತಣ್ಣ, ನಮಗ ಪುಣ್ಯವೈತಣ್ಣ, ನಮಗ ಪುಣ್ಯವೈತಿಯಣ್ಣ. ಹರಗೀಯಗ ಗಿಯಗ ಈಯಗೀಯಗ, ಅರೆ ಈಯಗ ಗಿಯಗ ಈಯಗೀಯಗ. ಈ ಆರೋಗ್ಯದ ಗುಟ್ಟು, ಈ ಆರೋಗ್ಯದ ಗುಟ್ಟು ಇತ್ತ ಕೊಡೆ ಚಿತ್ತ ಕೊಟ್ಟು ಕೇಳಣ್ಣ. ಈ ಆರೋಗ್ಯದ ಗುಟ್ಟು ಇತ್ತ ಕಡೆ ಚಿತ್ತ ಕೊಟ್ಟು ಕೇಳಣ್ಣ, ಇತ್ತ ಕಡೆ ಚಿತ್ತ ಕೊಟ್ಟು ಕೇಳಣ್ಣ. ಕಣ್ಣ ಎಂಬುದು ಕಣ್ಣವೆಂಬುದು ದೇವರು ಮಾಡಿದ, ಕಣ್ಣು ಎಂಬುದು ದೇವರು ಮಾಡಿದ ಮೊಟ್ಟ ಮೌಲ್ಯವನ್ನ, ದೊಡ್ಡ ದೊಡ್ಡದ ಮೌಲ್ಯನ್ನ ಈ ಕಣ್ಣುಗಳಿಗೆ ಇರುವುದು ನೋಡಣ್ಣ. ಈ ಕಣ್ಣು ಇದ್ದರೆ ನಮಗೆಲ್ಲ ಪಾಡೈತಿ ನೋಡಣ್ಣ. ಈ ಕಣ್ಣುಗಳೇ ನಮಗೆಲ್ಲ, ಈ ಕಣ್ಣುಗಳೇ ನಮಗೆಲ್ಲ ಸೌಂದರ್ಯದ ನೋಡಣ್ಣ. ಈ ಕಣ್ಣು ಇಲ್ಲ ಅಂದರೆ ಈ ದೇಶದ ಸಂಪತ್ತು, ಈ ದೇಶದ ಸಂಪತ್ತು, ಈ ದೇಶದ ಸೌಂದರ್ಯ ನೋಡೋದು ನಾವು ಈಗಣ್ಣ. ಅರಗೀಯಗ ಗಾಗಿಯಗ ಈಯಗೀಯಗ ಅರಗೀಯಗ ಗಾಗಿಯಗ ಈಯಗೀಯಗ. ಈ ಕಣ್ಣ ತಪಾಸಣೆಗಾಗಿ, ಈ ಕಣ್ಣ ತಪಾಸಣೆಗಾಗಿ ಹುಬ್ಬಳ್ಳಿಯಿಂದ ಡಾಕ್ಟರುಗಳು ಬಂದಾರನ್ನ ಕೇಳ್ರಿ. ಹುಬ್ಬಳ್ಳಿಯಿಂದ ಡಾಕ್ಟರುಗಳು ಬಂದಾರನ್ನ ನೀವು ಕೇಳಿ. ಜಯಪ್ರಿಯ ಎನ್ನ ಹಾಸ್ಪಿಟಲ್ನಿಂದ, ಜಯಪ್ರಿಯ ಎನ್ನ ಹಾಸ್ಪಿಟಲ್ನಿಂದ ಒಳ್ಳೊಳ್ಳೆ ಡಾಕ್ಟರು ಬಂದಾರನ್ನ. ಆ ಡಾಕ್ಟರ ಸೇವೆ ಪಡೆದುಕೊಂಡು ನೀವು, ಡಾಕ್ಟರ ಸೇವೆ ಪಡೆದುಕೊಂಡು ನಿಮ್ಮ ಕಣ್ಣು ಮೂಗು ಗಂಟಲುಗಳು, ನಿಮ್ಮ ಕಣ್ಣು ಮೂಗು ಗಂಟಲುಗಳನ್ನು ಆರೋಗ್ಯದಿಂದ ಉಳಿಸಿಕೊಳ್ಳಣ್ಣ, ಆರೋಗ್ಯದಿಂದ ಉಳಿಸಿಕೊಳ್ಳಣ್ಣ. ಏನಾದರೂ ತೊಂದರೆ ಇದ್ದರೆ, ಏನಾದರೂ ತೊಂದರೆ ಇದ್ದರೆ ಇಲ್ಲೇ ತೋರಿಸಿ, ಇಲ್ಲೇ ತೋರಿಸಿ ಪರಿಹಾರ ಮಾಡಿಕೊಳ್ಳಣ್ಣ. ಈಯಗ ಗಾಗಿಯಗ ಗೀಯಗೀಯಗ ಹರ ಈಯಗ ಗಾಗಿಯಗ ಗೀಯಗೀಯಗ ಹರ ಗೀಯಗ.